ಇಲ್ಲಿ ಎಂತಹ ವಿಚಿತ್ರಗಳು ಬೇಕಾದ್ರೂ ಎದುರಾಗಬಹುದು, ಎಂತಹ ಭಯಾನಕತೆಯಾದ್ರೂ ಆವರಿಸಬಹುದು. ಇಂತಹ ಮಾತುಗಳಿಗೆ ಕನ್ನಡ ಸಿನಿ ನಟಿಗೆ ಇದೀಗ ಎದುರಾಗುತ್ತಿರುವ ಚಿತ್ರ ವಿಚಿತ್ರಗಳೇ ಸಾಕ್ಷಿ. ಅಂತಹ ಚಿತ್ರ ವಿಚಿತ್ರಗಳೇ, ಅಂತಹ ಭಯಾನಕತೆಯೇ ನಮ್ಮ ಇಂದಿನ ಹೀಗೂ ಉಂಟೆ. ಕನ್ನಡ ಚಿತ್ರ ನಟಿಗೆ ಇದೀಗ ಎದುರಾಗುತ್ತಿರುವ ವಿಚಿತ್ರವೇನು? ಅಂದು ಆ ನಟಿಯರ ಜೀವನದಲ್ಲಿ ಆಗಿದ್ದೇನು?
Sound production, take one.
ಹದಿನಾಲ್ಕು ವರ್ಷ ವನವಾಸದಿಂದ ಮರಳಿ ಬಂದಳು ಸೀತೆ, ಮರಳಿ ಬಂದಳು ಸೀತೆ.
ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮಂಗಳೂರಿನಲ್ಲಿ ಜನಿಸಿದ ಬಾಲ್ಯದಿಂದಲೇ ಅಭಿನಯದಲ್ಲಿ ಆಸಕ್ತಿ ಬೆಳೆಸಿಕೊಂಡ ಕಲ್ಪನಾರವರು ಸ್ತ್ರೀ ನಾಟಕ ಮಂಡಳಿಯನ್ನ ಸೇರಿ ಪಾತ್ರಗಳನ್ನ ನಿಭಾಯಿಸಲು ನಿಂತರು. ಬಿ ಆರ್ ಪಂತಲೂರವರ ಸಾಕುಮಗಳು ಚಿತ್ರದ ಮೂಲಕ ಕನ್ನಡ ಸಿನಿ ಜಗತ್ತಿನಲ್ಲಿ ಪಯಣ ಆರಂಭಿಸಿದರು.
ಅಣ್ಣ, ಆಪತ್ಕಾಲದಲ್ಲಿ ಉಪಕಾರ ಮಾಡಿದವರಿಗೆ ಇದೇನು ಪ್ರತ್ಯುಪಕಾರ? ಇದರಲ್ಲಿ ಅವ್ರ ತಪ್ಪೇನಿದೆ? ನಾನು ಹೋಗಿ ಕೇಳ್ದೆ, ಕರುಣೆ ಇಟ್ಟು ಹಣ ಕೊಟ್ರು.
ಸಾಕುಮಗಳು ಚಿತ್ರದಿಂದ ಬೆಳ್ಳಿ ಪರದೆಯ ಮೇಲೆ ಮಿನುಗಲು ಆರಂಭಿಸಿದ ನಟಿ ಕಲ್ಪನಾರವರಿಗೆ ಬೆಳ್ಳಿ ಮೋಡ ಚಿತ್ರವು ಮಿನುಗುತಾರೆ ಎಂಬ ಬಿರುದನ್ನ ತಂದುಕೊಟ್ಟಿತು.
ಬೆಳ್ಳಿ ಮೋಡದ ಅಂಚಿನಿಂದ ಮೂಡಿ ಬಂದ ಕಿರಣ,
ಬೆಳ್ಳಿ ಮೋಡದ ಆಚೆಯಿಂದ ಓಡಿ ಬಂದ ಮಿನುಗುತಾರೆ.
ಮಿನುಗುತಾರೆ ಎಂಬ ಬಿರುದಿನೊಂದಿಗೆ ರಾರಾಜಿಸಲು ನಿಂತ ಕಲ್ಪನಾರವರು ತಮ್ಮ ಮನೋಜ್ಞ ಅಭಿನಯದ ಮೂಲಕ ಕನ್ನಡದ ಮೊದಲ ಸ್ಟಾರ್ ನಟಿ ಎಂಬ ಖ್ಯಾತಿಯನ್ನ ಹೊತ್ತರು.
ಬಿಳಿಗಿರಿ ರಂಗಯ್ಯ, ಬಿಳಿಗಿರಿ ರಂಗಯ್ಯ, ನೀನೇ ಹೇಳಯ್ಯ.
ಶರಪಂಜರದಲ್ಲಿನ ಅವರ ಅಭಿನಯ ಎಂದೆಂದಿಗೂ ಸ್ಮರಣೀಯ.
ಏನಂದ್ರೆ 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 ನಾನೇನಾದ್ರೂ ತಪ್ಪು ಮಾಡಿದ್ರೆ ನೀವು ಕ್ಷಮಿಸಿ.
ನಿಮ್ ಜೊತೆ ನಾನು ಬಾಳೋಕೆ ನನ್ಗೊಂದೇ ಒಂದು ಅವಕಾಶ ನೀವು ಕೊಡ್ಬೇಕಾಗಿತ್ತು.
ಬಿಡುವಿಲ್ಲದೆ ಚಿತ್ರೀಕರಣಗಳಲ್ಲಿ ಪಾಲ್ಗೊಳ್ಳುತ್ತಿದ್ದ ನಟಿ ಕಲ್ಪನಾ ಎಪ್ಪತ್ತೆಂಟು ಚಿತ್ರಗಳಲ್ಲಿ ಅಭಿನಯಿಸಿದ್ರು. ಬಹಳಷ್ಟು ಹೆಸರನ್ನ ಸಂಪಾದಿಸಿದ್ರು. ಇನ್ನು ವಿಧಿಯಾಟ ಇವರ ಬಾಳಲ್ಲಿ ಶುರುವಾಯಿತು. ಕೈಯಲ್ಲಿ ಚಿತ್ರಗಳು ಇಲ್ಲದಂತಾಯಿತು. ಜೀವನಕ್ಕಾಗಿ ಮತ್ತೆ ರಂಗಭೂಮಿಯತ್ತ ಮುಖ ಮಾಡಿದರು. ಶರಪಂಜರದಲ್ಲಿನ ಕಾವೇರಿ ಪಾತ್ರದಂತೆ ಖಿನ್ನತೆಗೆ ಒಳಗಾದರು. ಮಾನಸಿಕ ವೇದನೆಯೊಂದಿಗೆ ಜೀವನ ಸಾಗಿಸಲು ನಿಂತ ಕಲ್ಪನಾ ಕೊನೆಗೆ ನಿದ್ರೆ ಮಾತ್ರೆಗಳನ್ನ ಅತಿಯಾಗಿ ಸೇವಿಸಿ ಇಹಲೋಕವನ್ನ ತ್ಯಜಿಸಿದ್ರು. ಕನ್ನಡದ ಸ್ಟಾರ್ ನಟಿ ಅಂತ ಕರೆಸಿಕೊಂಡವರಲ್ಲಿ ನಟಿ ಮಂಜುಳ ಕೂಡ ಒಬ್ಬರು. ಗಂಡು ಬೀರಿ ಪಾತ್ರದಲ್ಲಿ ಅಮೋಘವಾಗಿ ಅಭಿನಯಿಸಿ ಇಂದಿಗೂ ಜನರ ಮನಸ್ಸಿನಲ್ಲಿ ನೆಲೆ ನಿಂತವರು ಮಂಜುಳಾ.
ಆ ಉಮಾಪತಿಗೇನೋ ಒಂದು ರೂಪಾಯಿ ಕೊಡ್ಬೇಕಾಗಿತ್ತಂತಲ್ಲ, ನೀನು ಕೊಟ್ಟ್ಯಾ? ಬರೋವಾರ ಕೊಡ್ತೀನಿ ಕಣಪ್ಪ.
ಗಂಡು ಬೀರಿಯ ಪಾತ್ರವಿರಲಿ, ಸರಳ ಸಾಧಾರಣ ಹೆಣ್ಣಿನ ಪಾತ್ರವಿರಲಿ, ನಗುವಿನ ಪಾತ್ರವಿರಲಿ, ಅಳುವಿನ ಪಾತ್ರವಿರಲಿ, ಎಲ್ಲ ಪಾತ್ರಗಳನ್ನ ಪರಿಪೂರ್ಣವಾಗಿ ಅಭಿನಯಿಸಿ ಹೆಸರು ಮಾಡಿದವರು. ನೂರು ಚಿತ್ರಗಳಿಗಿಂತ ಹೆಚ್ಚು ಚಿತ್ರಗಳಲ್ಲಿ ಪಾದರಸದಂತೆ ಅಭಿನಯಿಸಿದವರು.
ವೀರಾದಿ ವೀರ, ಶೂರಾದಿ ಶೂರ, ಸಾಗರ ಗಂಭೀರ, ವೈರಿಕುಲ ಕುಠಾರ, ಸೌಂದರ್ಯ ಮಂದಾರ, ತಲಕಾವೇರಿ ತೀರ ವಿಹಾರ, ವಿಶ್ವವಿದ್ಯಾನಿಲಯ ಪದವೀಧರ ಪಂಕಜ ಕುವರ, ಬಹುಪರಾಕ್ ಬಹುಪರಾಕ್.
ನನಗೆ ಈ ನಾಟಕೀಯವಾದ ಭಾಷೆ ಸ್ವಲ್ಪನೂ ಹಿಡಿಸೋದಿಲ್ಲ.
ಚಿಂತಿಸಬೇಡ ಕುಮಾರ, ಕಾವ್ಯಮಯವಾದ ಶೈಲಿಯಲ್ಲೇ ಪಲಕುವೆ.
ನೂರಾರು ಚಿತ್ರಗಳಲ್ಲಿ ಅಭಿನಯಿಸಿ ಕನ್ನಡ ಚಿತ್ರರಂಗದಲ್ಲಿ ರಾರಾಜಿಸಿದ ಮಂಜುಳಾರವರ ಸಾವು ಸ್ಟೌ ಸ್ಫೋಟದಿಂದ ಆಯಿತೆಂಬ ಸುದ್ದಿಯು ಕೋಟ್ಯಾನುಕೋಟಿ ಕನ್ನಡಿಗರನ್ನ ದಿಗ್ಭ್ರಮೆಗೊಳಿಸಿತು, ನೋವನ್ನ ಉಂಟು ಮಾಡಿತು.
ಕನ್ನಡ ಚಿತ್ರರಂಗವು ಕಂಡ ಪ್ರತಿಭಾನ್ವಿತ ಮುದ್ದು ಮುಖದ ನಟಿ ನಿವೇದಿತಾ ಜೈನ್ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಕ್ಯಾಪ್ಟನ್ ರಾಜೇಂದ್ರ ಜೈನ್ ಮತ್ತು ಗೌರಿಪ್ರಿಯ ದಂಪತಿಗೆ ಬೆಂಗಳೂರಿನಲ್ಲಿ ಜನಿಸಿದ ನಿವೇದಿತಾ ಜೈನ್ ತಮ್ಮ ಹದಿನೈದನೇ ವಯಸ್ಸಿನಲ್ಲಿಯೇ ಮಿಸ್ ಬೆಂಗಳೂರು ಕಿರೀಟವನ್ನ ಮುಡಿಗೇರಿಸಿಕೊಂಡವರು. ರಾಘವೇಂದ್ರ ರಾಜ್ಕುಮಾರ್ ಅಭಿನಯದ ಶಿವರಂಜಿನಿ ಚಿತ್ರದ ಮೂಲಕ ಸಿನಿ ಪ್ರಯಾಣವನ್ನ ಬೆಳೆಸಿದ್ರು.
First, first now ladies first. Best, best now ladies best. First, first now ladies first. Best, best now ladies best. First, first now ladies first. Best, best now ladies best.
ಆನಂತರ ಶಿವರಾಜ್ ಕುಮಾರ್ ಅಭಿನಯದ ಶಿವಸೈನ್ಯ ಮತ್ತು ಪ್ರೇಮ ರಾಗ ಹಾಡುಗೆಳತಿ ಚಿತ್ರಗಳಲ್ಲಿ ನಟಿಸಿದ್ರು. ಆನಂತರ ಅಂಬರೀಷ್ ಜೊತೆಯಲ್ಲಿ
ನಗು ನಗುತ್ತಾ ಬಂದವಳೆ ಮಂದಾರ ಹೂವೆ, ಸಿಂಗಾರದ ಸಿರಿಯೇ ನೀನಾಗಿರುವೆ, ಸಿಂಗಾರದ ಸಿರಿಯೇ ನೀನಾಗಿರುವೆ.
ಕನ್ನಡ ಚಿತ್ರಗಳಲ್ಲಿ ನಾಯಕ ನಟಿಯಾಗಿ ಅಭಿನಯಿಸುತ್ತಾ ತಮಿಳು ಚಿತ್ರದಲ್ಲೂ ಪಾತ್ರವನ್ನ ಗಿಟ್ಟಿಸಿಕೊಂಡು ಅಭಿನಯಿಸಲು ನಿಂತ ಒಟ್ಟು ಎಂಟು ಚಿತ್ರಗಳಲ್ಲಿ ನಟಿಸಿದ ಉದಯೋನ್ಮುಖ ನಟಿ ನಿವೇದಿತಾ ಜೈನ್ ಬಗ್ಗೆ ಇಡೀ ರಾಜ್ಯದ ಜನತೆ ಒಂದು ಆಘಾತಕಾರಿ ಸುದ್ದಿಯನ್ನ ಕೇಳಬೇಕಾಯಿತು. ಆ ಸುದ್ದಿಯೇ ಟೆರೆಸ್ ಮೇಲಿಂದ ಅವರು ಬಿದ್ದರೆಂಬುದು, ಚಿಕಿತ್ಸೆ ಫಲಕಾರಿಯಾಗದೆ ಅವರು ಸಾವನ್ನಪ್ಪಿದ್ದರೆಂಬುದು.
Take one.
ತಮ್ಮ ರೂಪಕ್ಕೆ ತಕ್ಕಂತೆ ಸೌಂದರ್ಯ ಎಂಬ ಹೆಸರಿನೊಂದಿಗೆ ಖ್ಯಾತಿಯನ್ನು ಪಡೆದ ಕೋಲಾರದ ಮುಳಬಾಗಿಲಿನಲ್ಲಿ ಜನಿಸಿದ ಸೌಮ್ಯ ಸತ್ಯನಾರಾಯಣ ದಕ್ಷಿಣ ಚಿತ್ರ ಜಗತ್ತು ಕಂಡಂತಹ ಎಂದಿಗೂ ಮರೆಯಲಾರದಂತಹ ಬಹು ಅಪರೂಪದ ನಟಿ. ಕನ್ನಡ ಚಿತ್ರರಂಗದಿಂದ ಸಿನಿ ಪಯಣವನ್ನ ಆರಂಭಿಸಿದ ಪಂಚಭಾಷಾ ನಟಿಯಾಗಿ ಹೆಸರು ಮಾಡಿದ, ಬಹುತೇಕ ಎಲ್ಲ ಖ್ಯಾತ ನಟರೊಂದಿಗೆ ಅಭಿನಯಿಸಿ ಹೆಸರು ಮಾಡಿದವರು ಸೌಂದರ್ಯ.
చుట్టూ చుట్టి వచ్చావా, చూపుడు వేలితో పేల్చావా, అయ్యో నా సేకే పారిపోగా, కళ్ళతో ఏదో చూసావా, కాయా పండా అడిగావా, నాలోని ప్రాయం వేగిపోగా.
ತಮ್ಮ ಹನ್ನೆರಡು ವರ್ಷಗಳ ಸಿನಿ ಪಯಣದಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿ ಕೋಟ್ಯಾನುಕೋಟಿ ಜನರ ಮೆಚ್ಚುಗೆಯನ್ನು ಗಳಿಸಿದ ನಟಿ ಸೌಂದರ್ಯ ತಮ್ಮ ಇಪ್ಪತ್ತೇಳನೇ ವಯಸ್ಸಿನಲ್ಲಿ ಹೆಲಿಕಾಪ್ಟರ್ ದುರಂತದಲ್ಲಿ ಮೃತಪಟ್ಟರು. ನಟಿ ಸೌಂದರ್ಯರವರು ಕಾಪ್ಟರ್ ದುರಂತದಲ್ಲಿ ಮೃತಪಟ್ಟಾಗ ಅವರು ಐದು ತಿಂಗಳ ಗರ್ಭಿಣಿ ಆಗಿದ್ದರೆಂಬ ಸಂಗತಿ ಕೋಟ್ಯಾನುಕೋಟಿ ಜನರಲ್ಲಿ ಮತ್ತಷ್ಟು ನೋವನ್ನು ಉಂಟು ಮಾಡಿತು.
ಕನ್ನಡ ಸಿನಿ ನಟಿಯರ ಇಂತಹ ಸಾವುಗಳ ಜೊತೆಯಲ್ಲಿ ಜೀವನದಲ್ಲಿ ಎದುರಾದಂತಹ ನಾನಾ ರೀತಿಯ ಸಂಕಷ್ಟಗಳಿಂದ ಕನ್ನಡ ಸಿನಿ ನಟಿಯರು ಖಿನ್ನತೆಗೆ ಒಳಗಾದಂತಹ ಚಿತ್ರ ವಿಚಿತ್ರಗಳನ್ನ ಅನುಭವಿಸಿದಂತಹ ಕೆಲ ಕಿರುತೆರೆ ನಟಿಯರು ಆತ್ಮಹತ್ಯೆಗೆ ಶರಣಾದಂತಹ ನಾನಾ ಉದಾಹರಣೆಗಳು ಸಿಗುತ್ತವೆ. ಇಂತಹ ಸಂಗತಿಗಳ ನಡುವೆ ಇದೀಗ ಕನ್ನಡ ಚಿತ್ರರಂಗದ ಈ ನಟಿಗೆ ಎದುರಾಗಿರುವ ಚಿತ್ರ ವಿಚಿತ್ರಗಳು ಭಯವನ್ನ ಉಂಟು ಮಾಡುತ್ತವೆ, ಚಕಿತವನ್ನ ಎದುರು. ಈ ನಟಿಗೆ ಎದುರಾಗಲು ನಿಂತ ವಿಚಿತ್ರಗಳೇನು, ಎದುರಾಗಲು ನಿಂತ ಭಯಾನಕತೆಯಾದರೂ ಏನೆಂಬ ಪ್ರಶ್ನೆಗಳಿಗೆ ಉತ್ತರ ಇವರ ಮನೆಗೆ ಸರ್ಪಗಳು ಬರಲು ಆರಂಭಿಸಿದ್ದು, ಆ ಸರ್ಪಗಳು ಮನೆಯಲ್ಲಿ ಎಲ್ಲೆಂದರಲ್ಲಿ ಕಾಣಿಸಲು ಪ್ರತಿದಿನ ಕೇವಲ ಹಾವುಗಳೇ ಬರುವುದಲ್ಲದೆ ಚೇಳುಗಳು ಸಹ ಮನೆಗೆ ಬರಲು ಆರಂಭಿಸಿದವು. ಒಂಡರ ಕಪ್ಪೆಗಳು ಸಹ ಬರಲು ಆರಂಭಿಸಿದವು.
ಹಾವು ಚೇಳು ಲೆಕ್ಕನೇ ಇಲ್ಲ ಸರ್. ರೆಗ್ಯುಲರ್ ಅಂದ್ಕೊಳ್ಳಿ. ಅಂದರೆ ಈಗ ಮಲ್ಕೊಂಡಿರ್ತೀವಿ, ಸಡನ್ನಾಗಿ ಇನ್ನೇನೋ ಬೆಡ್ ಕ್ಲೋಸ್ ಮಾಡಬೇಕು, ಆ ಫೋಲ್ಡಿಂಗ್ ಮಾಡಬೇಕು, ಆ ಟೈಮಲ್ಲಿ ಅಲ್ಲೆಲ್ಲಾದರೂ ಹರಿದಿರುತ್ತೆ, ಅಲ್ಲೇ ಇರುತ್ತೆ. ಇಲ್ಲ ಮಂಡ್ರಗಪ್ಪೆ ಚೇಳು ತುಂಬ ಅಲ್ಲಿ ಮಣ್ಣಿನ ಗೋಡೆಗೂ ಹಿಂದೆ ಟ್ರ್ಯಾಕು ಇದೆಲ್ಲ ಇದ್ದಿದ್ದಕ್ಕೂ ತುಂಬ ಸಿದಿಕ್ಲಿತ್ತು. ಸೊ ಎನಿ ಟೈಮ್ ಯಾವಾಗಲೂ ಇರ್ತಿತ್ತು. ಅಡುಗೆ ಮನೆ ಕಸ ಗುಡಿಸುವಾಗ ಅಲ್ಲಿ ಸಿಗ್ತಿತ್ತು, ಇಲ್ಲ ಹಾಸಿಗೆ ಟಿ ವಿ ಮೇಲೆ ಎಲ್ಲಾದರೂ ಒಂದು ಕಡೆ ಇರ್ತಿತ್ತು. ಭಯ ಜಾಸ್ತಿ ಇತ್ತು.
ಹಾವುಗಳ ಭಯದೊಂದಿಗೆ ಚೇಳುಗಳ ಭಯದೊಂದಿಗೆ ಜೀವನ ಸಾಗಿಸಲು ನಿಂತ ಈ ನಟಿಗೆ ಮತ್ತೊಂದು ವಿಚಿತ್ರ ಎದುರಾಯಿತು. ಹಾಗೆ ಎದುರಾದ ವಿಚಿತ್ರವೇ ಭಯವನ್ನ ಉಂಟು ಮಾಡುವ ಕನಸುಗಳು ಬರಲು ಆರಂಭಿಸಿದ್ದು. ಯಾರೋ ಕೂಗಿ ಕರೆಯುವಂತಹ ಕನಸು.
ಕನಸು ಈ ಥರದ್ದೆಲ್ಲ ಸ್ವಲ್ಪ ನನಗೆ ಜಾಸ್ತಿ ಏನಾದರೂ ನಿದ್ದೆ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಕನಸುಗಳು ಜಾಸ್ತಿ ಡಿಸ್ಟರ್ಬ್ ಮಾಡ್ತಾಯಿತ್ತು. ಕೂಗ್ದಂಗೆ ಕೂಗ್ತಾ ಇರೋ ಥರ ಹೆಸ್ರು ಕೂಗೋದು, ವಸಂತ ವಸಂತ ಬಾ ಬಾ ಅಂತ ಕರೆಯೋದು ಜಾಸ್ತಿ. ಬಟ್ ಯಾರು ಕರೀತಿದ್ರು ಏನು ಅಂತ ಗೊತ್ತಿಲ್ಲ. ಎದ್ದು ಬಂದು ಬಾಗಿಲು ತೆಗೆದು ನೋಡಿದ್ರೆ ಯಾರೂ ಇರ್ತಿರ್ಲಿಲ್ಲ, ಆ ಥರ ಆಗ್ತಿತ್ತು.
ಸುಮಾರು ವರ್ಷದಿಂದ. ಬಟ್ ಇದನ್ನು ನಾನು ಸೀರಿಯಸ್ ಆಗಿ ಏನು ತೊಗೊಂಡಿರಲಿಲ್ಲ. ಆ ಹೆಸರು ವಸಂತ ಅಂತ ಕರೆಯೋದು. ಬಂದು ನೋಡಿದರೆ ಯಾರೂ ಇರ್ತಿರ್ಲಿಲ್ಲ. ಬಾಗಿಲು ತೆಗ್ದು ನೋಡಿದಾಗ.
ನನ್ನ ಹೆಸರು ವಸಂತ ಅಲ್ಲ, ಆದರೆ ಕನಸಿನಲ್ಲಿ ಮಾತ್ರ ಯಾರೋ ಬಂದು ವಸಂತ ವಸಂತ ಅಂತ ಕರೆಯುತ್ತಾರೆ. ಜೊತೆಗೆ ನಾನು ಕಾಡಿನಲ್ಲಿ ನಡೆದುಕೊಂಡು ಹೋಗುವಂತಹ, ಯಾರೋ ನನ್ನ ಮುಂದೆ ಹೋದಂತಹ ಅವರ ಹೆಜ್ಜೆ ಗುರುತುಗಳು ಮಾತ್ರ ಕಾಣಿಸಿಕೊಳ್ಳುವಂತಹ ವಿಚಿತ್ರ ಕನಸಲ್ಲಿ ಕಾಡುತ್ತಿದೆ, ಭಯವನ್ನ ಉಂಟು ಮಾಡುತ್ತಿದೆ ಅನ್ನೋ ಮಾತು ಈ ನಟಿಯದ್ದು. ಇವರ ಮನೆಯಲ್ಲಿ ಪ್ರತಿದಿನ ಸರ್ಪಗಳು ಕಾಣಿಸಿಕೊಳ್ಳಲು ಆರಂಭಿಸಿದ ನಂತರ, ಚೇಳುಗಳು ಕಾಣಿಸಿಕೊಳ್ಳಲು ಆರಂಭಿಸಿದ ನಂತರ, ವಿಚಿತ್ರವಾದ ಕನಸುಗಳು ಬೀಳಲು ನಿಂತ ನಂತರ ಇವರಿಗೆ ಎದುರಾದ ಆಘಾತಗಳೇನೆಂಬ ಸಂಗತಿಗಳನ್ನ ತಿಳಿದುಕೊಳ್ಳುವುದಕ್ಕೂ ಮುಂಚೆ ಅಂದು ಕನ್ನಡ ಚಿತ್ರರಂಗದ ಆ ನಟಿಗೆ ಎದುರಾದ ಭಯಾನಕತೆಯ ಬಗ್ಗೆ ತಿಳಿಯೋಣ, ಚಿತ್ರ ವಿಚಿತ್ರಗಳ ಬಗ್ಗೆ ತಿಳಿಯೋಣ. ಕನ್ನಡ ಚಿತ್ರರಂಗದಲ್ಲಿ ನಾಯಕ ನಟಿಯಾಗಿ ಹೆಸರು ಮಾಡಿರುವಂತಹ ಈ ನಟಿಗೆ ಕೆಲವು ವರ್ಷಗಳ ಹಿಂದೆ ಚಿತ್ರ ವಿಚಿತ್ರಗಳು ಆವರಿಸಲು ನಿಂತವು. ಉಸಿರಾಡಲು ಸಹ ಕಷ್ಟಪಡುವಂತಹ, ಯಾರೋ ಬಂದು ಹೊಡೆಯುವಂತಹ, ಕುತ್ತಿಗೆ ಹಿಚ್ಚುಕುವಂತಹ, ಅವುಗಳ ಜೊತೆಗೆ ಮನೆಯಲ್ಲಿ ಎದುರಾದ ಊಹೆಗೂ ನಿಲುಕದ ವಿಚಿತ್ರಗಳು. ಅಸಲಿಗೆ ಮನೆಯಲ್ಲಿ ಆರಂಭವಾದ ವಿಚಿತ್ರಗಳಾದರೂ ಏನು ಎಂಬ ಹಲವು ಪ್ರಶ್ನೆಗಳಿಗೆ ಉತ್ತರ ಇದ್ದಕ್ಕಿದ್ದಂತೆ ಬಾಗಿಲುಗಳು ತಮ್ಮಷ್ಟಕ್ಕೆ ತಾವೇ ಮುಚ್ಚಿಕೊಂಡು ಬಿಡುವುದು, ತಮ್ಮ ರೂಮಿನಲ್ಲಿ ಮಾತ್ರ ಇದ್ದಕ್ಕಿದ್ದಂತೆ ಲೈಟ್ ಆನ್ ಆಗುವುದು, ಆಫ್ ಆಗುವುದು, ಇದ್ದಕ್ಕಿದ್ದಂತೆ ತಾವಿರುವ ಜಾಗಕ್ಕೆ ಯಾರೋ ನಡೆದು ಬರುವುದು.
ಈ ಲೈಟ್ ಆನ್ ಆಗೋದು ಆಫ್ ಆಗೋದು, ಯಾವಾಗ್ಲೂ ಒಬ್ರಿದ್ದಾರೆ ಇಲ್ಲೆಲ್ಲೋ ಅನ್ನೋದು ಒಂದು, ಅದು ಭ್ರಮೆ ಅಲ್ಲ, ಆದ್ರೆ ಅದು ಭ್ರಮೆ ಅಂತೂ ಅಲ್ವೇ ಅಲ್ಲ, ಅದು you feel it.
ಸ್ಥಳದಲ್ಲಿ ಆರಂಭವಾದ ನಂತರ ಮತ್ತೊಂದು ವಿಚಿತ್ರ ನಡೆಯಲು ಆರಂಭಿಸಿತು. ಆ ವಿಚಿತ್ರವೇ ಆ ನಾಲ್ಕೈದು ಜನರು ಮನೆಯೊಳಗೆ ನುಗ್ಗಿದ್ದು.
ಹಾಗೆ ಇದ್ದಕ್ಕಿದ್ದಂತೆ ಮನೆಯೊಳಕ್ಕೆ ನುಗ್ಗಲು ಆರಂಭಿಸಿದ ನಾಲ್ಕೈದು ಜನರು ಭಯಾನಕತೆಯನ್ನ ಸೃಷ್ಟಿಸಲು ಆರಂಭಿಸಿದ್ರು. ಆ ಭಯಾನಕತೆಯೇ ಕುತ್ತಿಗೆ ಹಿಚುಕಲು ಆರಂಭಿಸಿತ್ತು. ಸುಡುವ ಐರನ್ ಬಾಕ್ಸ್ನಿಂದ ದೇಹವನ್ನ ಸುಡಲು ಆರಂಭಿಸಿತ್ತು. ನಿದ್ರೆಯೂ ಬಾರದೆ ಏಳಲು ಸಹ ಆಗದೆ ಇರುವಂತಹ ಸ್ಥಿತಿಯಲ್ಲಿ ಎದುರಾಗಲು ನಿಂತ ನಾಲ್ಕೈದು ಜನ ಬಂದು ಆಕ್ರಮಿಸುವಂತಹ ಭಯಾನಕತೆಯಿಂದ ಪ್ರತಿಕ್ಷಣ ನೋವನ್ನ ಅನುಭವಿಸಿದ ಕನ್ನಡ ಚಿತ್ರರಂಗದ ಆ ನಟಿಯಾದರೂ ಯಾರು ಅನ್ನೋ ಪ್ರಶ್ನೆಗಳಿಗೆ ಉತ್ತರ ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಸೇರಿದಂತೆ ಗಿನ್ನಿಸ್ ಪ್ರಶಸ್ತಿಯನ್ನ ಪಡೆದಿರುವಂತಹ ನಟಿ ಭಾವನಾ. ಕೆಲವು ವರ್ಷಗಳ ಹಿಂದೆ ನಟಿ ಭಾವನಾರನ್ನ ಆವರಿಸಿದಂತಹ ವಿಚಿತ್ರದಿಂದ ಪ್ರತಿಕ್ಷಣ ನರಳುವಂತಹ ಸ್ಥಿತಿ ಎದುರಾಗಿತ್ತು. ಅಂದು ನಾವು ಅವರನ್ನ ಭೇಟಿಯಾದಾಗ ಅವರಾಡಿದ ನೋವಿನ ಮಾತಿದು.
ಹರ್ಟ್ ಅಂತ ಹೇಳಕ್ಕಾಗಲ್ಲ. ಮತ್ತೆ ಈಗ ಪದೇ ಪದೇ ನಾನು ಹೇಳ್ಬೇಕಂದ್ರೆ ಯಾರಿಗಾದ್ರೂ ಹೌದು ನಂಗೆ ಹುಷಾರಿಲ್ಲ, you know I can do things, it's really killing ಒಂದು ಸ್ವಲ್ಪ.
ನಟಿ ಭಾವನಾರವರು ತಮಗಾವರಿಸಿದ್ದಂತಹ ಊಹೆಗೂ ನಿಲುಕದ ವಿಚಿತ್ರಗಳಿಂದ ಸುಮಾರು ಏಳೆಂಟು ವರ್ಷಗಳ ಕಾಲ ನರಕ ಯಾತನೆಯನ್ನ ಅನುಭವಿಸುವಂತಹ ಸ್ಥಿತಿ ಎದುರಾಯಿತು. ಇನ್ನು ಹಾವುಗಳು, ಚೇಳುಗಳು ಪ್ರತಿದಿನ ಮನೆಗೆ ನುಗ್ಗುವ, ಎಲ್ಲೆಂದರಲ್ಲಿ ಕಾಣಿಸಿಕೊಳ್ಳುವ, ಮಲಗಿದಾಗ ಯಾರೋ ಬಂದು ವಸಂತ ಅಂತ ಕೂಗುವ, ಕಾಡಿನಲ್ಲಿ ನಡೆದಾಡುವಂತಹ ವಿಚಿತ್ರಗಳು ಈ ನಟಿಗೆ ಎದುರಾಗಲು ನಿಂತ ನಂತರ ಆಗಿದ್ದಾದರೂ ಏನೆಂಬ ಪ್ರಶ್ನೆಗಳಿಗೆ ಉತ್ತರ ದೇಹದ ಎಡಭಾಗ ಸಂಪೂರ್ಣವಾಗಿ ಬಿದ್ದು ಹೋಗಿತ್ತು.
ಕನ್ನಡ ಚಿತ್ರರಂಗದ ಆ ನಟಿಗೆ ದೇಹದ ಎಡಭಾಗವು ಸಂಪೂರ್ಣವಾಗಿ ಬಿದ್ದು ಹೋದ ನಂತರ.
ದೇಹದ ಎಡಭಾಗವು ಸಂಪೂರ್ಣವಾಗಿ ಬಿದ್ದು ಹೋದ ನಂತರ ಮನೆ ಮಂದಿ ನಟಿಯನ್ನ ಹೊತ್ತು ಆಸ್ಪತ್ರೆಗೆ ಧಾವಿಸಿದ್ರು. ಎಲ್ಲ ರೀತಿಯ ಪರೀಕ್ಷೆಗಳನ್ನ ನಡೆಸಿದ ವೈದ್ಯರು ಹೇಳಿದ್ದು ಎಲ್ಲ ನಾರ್ಮಲ್ ಇದೆ, ಕಾರಣ ತಿಳಿಯುತ್ತಿಲ್ಲ ಅನ್ನೋದು.
ಅಲ್ಲೂ ಎಲ್ಲ ರಿಪೋರ್ಟ್ ನಾರ್ಮಲ್ ನಾರ್ಮಲ್ ಬರ್ತಿದೆ. ನನಗೆ ಅದು ನಡುಕ ಬಂದಮೇಲೆ ಲೆಫ್ಟು ಸ್ವಾಧೀನ ತಪ್ಪೋಯ್ತು, ಓಡಾಡೋಕ್ಕಾಗ್ತಿರ್ಲಿಲ್ಲ ಓಡಾಡೋಕ್ಕಾಗ್ತಿರ್ಲಿಲ್ಲ. ನನ್ನ ಕೆಲಸ ನಾನು ಏನೂ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ, ಸ್ನಾನ ಮಾಡೋಕ್ಕಾಗ್ತಿರ್ಲಿಲ್ಲ, ಊಟ ಮಾಡೋಕ್ಕಾಗ್ತಿರ್ಲಿಲ್ಲ.
ಎಡಭಾಗವು ಸಂಪೂರ್ಣವಾಗಿ ಬಿದ್ದು ಹೋದ ನಂತರ ನಾನಾ ರೀತಿಯ ಚಿಕಿತ್ಸೆಗಳನ್ನು ಕೊಡಿಸಿದ ನಂತರ ಅಂತಹ ಚಿಕಿತ್ಸೆಗಳು, ಔಷಧೋಪಚಾರಗಳು ಕೆಲಸ ಮಾಡದೆ ಹೋದವು. ಆರೋಗ್ಯ ಸ್ಥಿತಿಯನ್ನು ಮತ್ತಷ್ಟು ಹದಗೆಡಿಸಲು ನಿಂತವು. ಸಾವು ಬದುಕಿನೊಂದಿಗೆ ಹೋರಾಟ ನಡೆಸುವಂತಾಯ್ತು. ಬದುಕುಳಿಯುವುದು ಅಸಾಧ್ಯ ಅಂತ ಹೇಳಿಬಿಟ್ಟರು. ಬದುಕಿದ್ದರೆ ಇನ್ನು ಕೆಲವು ದಿನಗಳು ಮಾತ್ರ ಅನ್ನುವ ಮಾತುಗಳನ್ನ ವೈದ್ಯರಾಡಿದ ನಂತರ ಓರ್ವರಿಂದ ಆ ಒಂದು ಸಂಗತಿ ತಿಳಿಯಿತು. ಆ ಸಂಗತಿ ತಿಳಿದ ನಂತರ ನಟಿಯ ಮನೆಯ ಕಡೆಯವರು ಆ ಓರ್ವರಿಗೆ ಕರೆ.
ಕನ್ನಡ ಚಿತ್ರರಂಗದ ಆ ನಟಿ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದಾಗ ಓರ್ವರಿಂದ ತಿಳಿದಂತಹ ಆ ಸಂಗತಿಯಾದ್ರೂ ಏನು, ಆ ನಂತರ ಆಗಿದ್ದೇನು ತಿಳಿಯೋಣ ಮುಂದಿನ ಭಾನುವಾರ ರಾತ್ರಿ ಹತ್ತು ಮೂವತ್ತಕ್ಕೆ. ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.